ನುಡಿಸುವ ಬರಿಯೋಡೆ ಕೋಲೆ ಕೋಲೆ ನವಿಲಿಂದ ನುಡಿಸುವ.
ದಿನಾಂಕ ಆಗಸ್ಟ್ 20, 2025 ರಂದು ಬೆಂಗಳೂರುಲ್ಲಿ ಕರ್ನಾಟಕ ಯುವ ಸಂಘ ಒಕ್ಕೂಟ ಅವರಿಂದ ಯುವ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಸಂತೋಷ ಚಂದ್ರಶೇಖರ ಚಿಮ್ಮಲಗಿ ಅವರು ಸರಿಸುಮಾರು 5 ವರ್ಷಗಳ ಕಾಲ ಸಮಾಜ ಸೇವೆ ಮಾಡಿರೋದನ್ನು ಗುರುತಿಸಿ ಅವರಿಗೆ ಕರ್ನಾಟಕ ರಾಜ್ಯ ಯುವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವರದಿ ರಾಜು ಭಜಂತ್ರಿ.
ಬಹಳ ಪ್ರೀತಿಯಿಂದ ಕರ್ನಾಟಕ ಯುವ ಸಂಘ ಸಂಸ್ಥೆಗಳ ಒಕ್ಕೂಟ ಆಯೋಜನೆ ಮಾಡಿದಂತಹ ಯುವ ಜನರ ನಡಿಗೆ ರಾಷ್ಟ್ರೀಯತೆಯ ಕಡೆಗೆ ಯುವ ಸಮ್ಮೇಳನ ಹಾಗೆಯೇ ರಾಷ್ಟ್ರ ಮಟ್ಟ ಮತ್ತು ರಾಜ್ಯ ಯುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರು, ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್ತು, ಎಂಥದ್ದೇ ಅನಿವಾರ್ಯ ಕೆಲಸ ಕಾರ್ಯಗಳಿದ್ರೂ ಕೂಡ ಅವೆಲ್ಲವನ್ನ ಹೊರತುಪಡಿಸಿ ಇವತ್ತು ಈ ಒಂದು ಪ್ರಶಸ್ತಿಯನ್ನ ನೀಡಿ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಅಂತ ಹೇಳಿ ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ. ಜೊತೆಗೆ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ನಮ್ಮ ಜೊತೆಯಾದಂತಹ ಶ್ರೀ ಶ್ರೀನಿವಾಸ್ ಜಿ ಕಪಣ್ಣ ಅವರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ನಾಟಕ ಅಕಾಡೆಮಿ, ಶ್ರೀ ಕವೀಶಗೌಡ, ಬಿಜೆಪಿ ಮುಖಂಡರು, ಹಾಗೆಯೇ ಯುವ ಚಿಂತಕರು ಮೈಸೂರು, ಜೊತೆಗೆ ಇನ್ನೂ ಅನೇಕ ಮಹನೀಯರು ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಮ್ಮ ಜೊತೆಯಾದರು. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾವು ಪ್ರೀತಿಯ ವಂದನೆಗಳು, ಅಭಿವಂದನೆಗಳನ್ನ ನೀವೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಸಲ್ಲಿಸೋಣ. ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದಂತಹ ಎಲ್ಲ ಸನ್ಮಾನಿತರಿಗೆ, ಜೊತೆಗೆ ಉಪನ್ಯಾಸವನ್ನ ನೀಡಿದಂತಹ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಶ್ರೀಮತಿ ಪಾರ್ವತಿ ವಿ ಸೋನಾರಿ ಅವರು ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಮ್ಮ ಅನೇಕ ಮಹನೀಯರು ಸಭಾ ಕಾರ್ಯಕ್ರಮದಲ್ಲಿ ವೇದಿಕೆಯ ಉದ್ಘಾಟನಾ ಸಮಾರಂಭದಲ್ಲಿ ಜೊತೆಯಾದಂತಹ ಅನೇಕರು ನಮ್ಮ ಜೊತೆ ಈ ಒಂದು ಸಮಾರೋಪ ಸಮಾರಂಭದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿಯೂ ಕೂಡ ಜೊತೆಯಾದದ್ದು ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಕಾರಣಕರ್ತರಾಗಿದ್ದು ಮತ್ತೊಮ್ಮೆ ಹೆಮ್ಮೆಯ ಸಂಗತಿ ಅನ್ನುವಂತಹ ಮಾತಿನೊಂದಿಗೆ ನೆರೆದಂತಹ ಎಲ್ಲರಿಗೂ.